ಯಾವ ಪಕ್ಷದಿಂದ ಯಾರು ಅಭ್ಯರ್ಥಿ ಆದ್ರೆ ಒಳ್ಳೇದು?
ಈಜಿಯಾಗಿ ಗೆಲ್ತಾರೆ ಯೋಗೇಶ್ ಅವರು. ಡಿ ಕೆ ಬಂದ್ರೆ ಏನು ತಲೆ ಕೆಡ್ಸ್ಕೊಳ್ಳೋಂಗಿಲ್ಲ, ಆರಾಮಾಗಿ ಗೆಲ್ತಾರೆ ಯೋಗೇಶ್ ಅವರು.
ಕನಕಪುರ ರಾಜಕೀಯಕ್ಕೂ channapatna ರಾಜಕೀಯಕ್ಕೂ ವ್ಯತ್ಯಾಸ ಇದೆ. ಅವರ ಆಟ ಏನಿದ್ರು ಕನಕಪುರಕ್ಕೆ ಹೊರತು ಚನ್ನಪಟ್ಟಣಕ್ಕೆ ಸೀಮಿತ ಅಲ್ಲ.
ಈ ಕಡೆ ಡಿ ಕೆ ಶಿವಕುಮಾರ್ ಬೇರೆ ಎಂಟ್ರಿ ಆಗ್ಬಿಟ್ಟಿದ್ದಾರೆ ಹೊಸದಾಗಿ.
ಅಲ್ಲಿ ಆದ್ರೆ ನಮ್ಗೇನು ಭಯ ಇಲ್ಲ.
ಶಿವಕುಮಾರ್ ಏನು ಎಫೆಕ್ಟ್ ಮಾಡಲ್ವಾ ಹಾಗಾದ್ರೆ?
ಇಲ್ಲೇನಾಗಲ್ಲ ಬಿಡಿ ಸರ್, ಅದು ವರ್ಕೌಟ್ ಆಗಲ್ಲ. ಇವಾಗ ಗ್ಯಾರಂಟಿ ಯೋಜನೆ ಕೊಟ್ಟು ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಏನೂ ಆಗಿಲ್ಲ, ಜೀರೋ ಆದ ಬಿಡಿ.
ಯಾರೇ ನಿಂತರೂ ನಾವು ಕಾಂಗ್ರೆಸ್ ಪರವಾಗಿ ಓಡಾಡ್ತೀವಿ, ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ತೀವಿ.
ಏನ್ ಸರ್ ನಿಮ್ಮ ಹೆಸರು?
ನಾಗರಾಜ್ ಅಂತ.
ಈಗ ಬೈ ಎಲೆಕ್ಷನ್ ಬರ್ತಿದೆ, ಯಾವ ಪಕ್ಷದಿಂದ ಯಾರು ಅಭ್ಯರ್ಥಿ ಆದ್ರೆ ಒಳ್ಳೇದು?
ಯೋಗೇಶ್ ಆದರೆ ಒಳ್ಳೆಯದು. ದಳದಿಂದ ಆದರೂ ಪರವಾಗಿಲ್ಲ, ಬಿ ಜೆ ಪಿಯಿಂದ ಆದರೂ ಪರವಾಗಿಲ್ಲ. ಯೋಗೇಶ್ ಅವರಾದರೆ ಯಾಕೆ ಎರಡು ಸಲ ಸೋತಿದ್ದಾರೆ ಪಾಪ, ಕೆಲಸ ಮಾಡಿದ್ದಾರೆ. ಈ ಸಲ ಜನ ಅವ್ರಿಗೆ ಓಟ್ ಓಟ್ ಕೊಡ್ತಾರೆ ಈ ಸಲ.
ಯಾಕೆ ಯೋಗೇಶ್ವರ್ ಅವರು? ಯಾಕೆ
ಯಾಕೆ ಅಂದರೆ ಈಗ ಹಂಗಿದೆ ಪರಿಸ್ಥಿತಿ. ಕೆಲಸ ಮಾಡಿದ್ದಾರೆ, ನೀರಾವರಿ ಎಲ್ಲ ಕೆಲಸ ಮಾಡಿದ್ದಾರೆ. ಆಮೇಲೆ ಈಗೆಲ್ಲ ಜನ ಸ್ಪಂದಿಸ್ತವ್ರೆ. ಈಗ ಈಗ ಅಂದರೆ ಎರಡು ಪಕ್ಷಗಳು ಒಂದಾಗವೆ, ಅದಕ್ಕೆ ಅವ್ರು ಕೊಟ್ಟರೆ ಗೆಲ್ತಾರೆ ಆರಾಮಾಗಿ.
ಡಿ ಕೆ ಶಿವಕುಮಾರ್ ಎಂಟ್ರಿ ಬೇರೆ ಆಗಿದೆ, ಹೆಂಗಿರುತ್ತೆ ಫೈಟು?
ಏನೂ ಇಲ್ಲ ಸರ್, ಈಜಿಯಾಗಿ ಗೆಲ್ತಾರೆ ಯೋಗೇಶ್ ಅವರು. ಡಿ ಕೆ ಬಂದರೆ ಏನು ತಲೆ ಕೆಡ್ಸ್ಕೊಳ್ಳೋಂಗಿಲ್ಲ, ಆರಾಮಾಗಿ ಗೆಲ್ತಾರೆ ಯೋಗೇಶ್ ಅವರು.
ಏನಾಗ್ಬೋದು ಸರ್ ಈ ಸರಿ ಎಲೆಕ್ಷನ್?
ಬೈ ಎಲೆಕ್ಷನಲ್ಲಿ ಎನ್ ಡಿ ಎ ಅಭ್ಯರ್ಥಿಯಾಗಿ ಸಿ ಪಿ ಯೋಗೇಶ್ವರ್ ಸ್ಪರ್ಧೆ ಮಾಡಿದ್ರೆ ನೂರಕ್ಕೆ ನೂರು ಗೆಲ್ತಾರೆ ಅವರು, ಖಂಡಿತ.
ಈಗ ಅವ್ರಿಗೆ ಟಿಕೆಟು ಮಿಸ್ ಆಗುತ್ತೆ ಅಂತೆಲ್ಲ ಹೇಳ್ತಿದ್ದಾರೆ.
ಅದು ಕುಮಾರಸ್ವಾಮಿಯವರ ರಾಜಕೀಯ ವಿರೋಧಿಗಳು ಹಬ್ಬಿಸಿ ಹಬ್ಬಿಸಿ ಕೆಟ್ಟದಾಗಿ ಹಬ್ಬಿಸಿರುವಂತಹ ಅಪಪ್ರಚಾರ ಇದು. ಆ ನೂರಕ್ಕೆ ನೂರು ಸಿ ಪಿ ಯೋಗೇಶ್ವರ್ಗೆ ಟಿಕೆಟು ಖಂಡಿತ
ಕೊಟ್ಟರೆ ಗೆಲ್ತಾರ ಅಂತ?
ಗೆಲ್ಲುದ್ರಲ್ಲಿ ಸಂಶಯ ಇಲ್ಲ, ನೂರಕ್ಕೆ ನೂರು ಗೆದ್ದೇ ಗೆಲ್ತಾರೆ.
ಯಾಕೆಂದ್ರೆ ಡಿ ಕೆ ಶಿವಕುಮಾರ್ ಎಂಟ್ರಿ ಆಗಿದೆ, ಯಾಕೆಂದ್ರೆ ಡಿ ಕೆ ಸುರೇಶ್ ಅವ್ರನ್ನ ಸೋಲಿಸ್ಬಿಟ್ರು ಕುಮಾರಸ್ವಾಮಿ ಅವರು, ಸಿ ಪಿ ಯೋಗೇಶ್ವರ್ ಎಲ್ಲ ಸೇರಿ. ಹಾಗಾಗಿ ಈ ಕ್ಷೇತ್ರನ ಹೆಂಗಾದ್ರೂ ಮಾಡಿ ಪಡ್ಕೊಳ್ಬೇಕು, ಸೇಡ್ ತೀರಿಸ್ಕೊಳ್ಬೇಕು ಅನ್ನೋದು ಡಿ ಕೆ ಶಿವಕುಮಾರ್ ಅವರ ಉದ್ದೇಶ.
ಕನಕಪುರ ರಾಜಕೀಯಕ್ಕೂ channapatna ರಾಜಕೀಯಕ್ಕೂ ವ್ಯತ್ಯಾಸ ಇದೆ. ಅವರ ಆಟ ಏನಿದ್ರು ಕನಕಪುರಕ್ಕೆ ಹೊರತು ಚನ್ನಪಟ್ಟಣಕ್ಕೆ ಸೀಮಿತ ಅಲ್ಲ. ಇಲ್ಲಿ ಕುಮಾರಸ್ವಾಮಿ, ಇಲ್ಲಿ ಯೋಗೇಶ್ವರ್ ಮತ್ತು ಕುಮಾರಸ್ವಾಮಿಯವರ ಒಂದು ಜಂಟಿ ನಾಯಕತ್ವದಲ್ಲಿ ಎಲ್ಲ ಒಂದು ವೋಟರ್ಸ್ ಇರುವುದರಿಂದ ಅವರ ಆಟ ಇಲ್ಲಿ ಏನೂ ನಡೆಯಲ್ಲ. ಇಲ್ಲಿ ಅವರನ್ನು ಏನಿದ್ರೂ ಇಲ್ಲಿ ಚನ್ನಪಟ್ಟಣದ ಜನತೆ ಕನಕಪುರಕ್ಕೆ ಓಡಿಸ್ತಾರೆ ವಿನಃ ಇಲ್ಲಿ ಉಳಿಸ್ಕೊಳ್ಳಲ್ಲ. ಅವರ ಅವರ ಆಟ ಏನಿದ್ರು ಕನಕಪುರದಲ್ಲೇ. ಹಾಂ,
ಸೊ ಸಿ ಪಿ ಯೋಗೇಶ್ವರ್ ಅವ್ರು ನಿಂತ್ಕೊಂಡ್ರೆ ಗೆಲ್ತಾರೆ,
ನೂರಕ್ಕೆ ನೂರು ಗೆಲ್ತಾರೆ.
ಅವರ ಜನಪ್ರಿಯ ಒಂದು ಕಾರ್ಯಕ್ರಮ ಮತ್ತು ನೀರಾವರಿ ಯೋಜನೆಗಳೇ ಅವರಿಗೆ ಶ್ರೀರಕ್ಷೆಯಾಗಿ ಅವರಿಗೆ ಮತಗಳನ್ನು ತಂದುಕೊಡ್ತವೆ.
ಈಗ channapatna by election ಬರ್ತಿದೆ, ಸಿಕ್ಕಾಪಟ್ಟೆ ಫೈಟ್ ಅಂತೂ ನಡೆಯುತ್ತೆ. ಆದ್ರೆ ಯಾರು ಅಭ್ಯರ್ಥಿ ಆಗ್ಬೇಕು ಎನ್ ಡಿ ಎ ಇಂದ?
ಎನ್ ಡಿ ಎಯಿಂದ ನಮಗೆ ಯೋಗೇಶ್ವರ್ ಆದರೆ ಆರಾಮಾಗಿ ಗೆಲ್ತಾರೆ ಅಂತ. ಯೋಗೇಶ್
ಯಾಕೆ ಯೋಗೇಶ್ವರ್ ನಿಂತ್ಕೊಂಡ್ರೇನೆ ಆರಾಮಾಗಿ ಗೆಲ್ತಾರೆ ಅಂತ?
ಮೈತ್ರಿ ಅಭ್ಯರ್ಥಿಯಾಗಿ ನಿಂತ್ಕೊಂಡ್ರೆ ಜೆ ಡಿ ಎಸ್ ಕಾರ್ಯಕರ್ತರು ಮತ್ತು ಬಿ ಜೆ ಪಿ ಕಾರ್ಯಕರ್ತರು ಎಲ್ಲ ನಿಂತ್ಕೊಂಡು ಒಗ್ಗಟ್ಟಾಗಿ ಕೆಲಸ ಮಾಡಿ ಗೆಲ್ಲಿಸ್ತೀವಿ.
ಈ ಕಡೆ ಡಿ ಕೆ ಶಿವಕುಮಾರ್ ಬೇರೆ ಎಂಟ್ರಿ ಆಗ್ಬಿಟ್ಟಿದ್ದಾರೆ ಹೊಸದಾಗಿ.
ಅಲ್ಲಿ ಆದರೆ ನಮಗೇನು ಭಯ ಇಲ್ಲ, ಏನು ಭಯ ಇಲ್ಲ.
ಸರ್ಕಾರ ಅವ್ರದೇ, ಡಿ ಸಿ ಎಂ ಬೇರೆ ಆಗಿದ್ದಾರೆ.
ಸರ್ಕಾರ ಮಾಡ್ತಾವ್ರೆ, ನಡೆಸ್ತಾವ್ರೆ, ಉತ್ತಮವಾಗಿ ನಡೆಸ್ತಾ ಇಲ್ವಲ್ಲ. ಆದಾಗ ಫ್ರೀ ಯೋಜನೆಗಳು ತಗೊಂಬ ತಂದ್ಬಿಟ್ಟು ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲ ಗ್ರಾಮಗಳಿಗೆ, ಮತ್ತು ಒಂದು ರೋಡೊಂದು ಇದಿಲ್ಲ, ಏನಂದ್ರೆ ಏನೂ ಇಲ್ಲ. ಆ ಯೋಜನೆ ಕೊಡಿ ಅಂತಲೂ ಈ ಜನಗಳು ಯಾರು ಪಬ್ಲಿಕ್ಕು ಒತ್ತಾಯ ಮಾಡಿರಲಿಲ್ಲ. ಇವರ ಒಂದು ಇದಕ್ಕೆ ಇವರ ಒಂದು ಇದಕ್ಕೋಸ್ಕರ ಫ್ರೀ ಯೋಜನೆ ತಂದ್ಬಿಟ್ಟು ಗ್ರಾಮೀಣ ಭಾಗದಲ್ಲಿ ರೋಡೆಲ್ಲ ಗುಂಡಿ ಬಿದ್ದವೆ, ಮೂಲಭೂತ ಸೌಕರ್ಯ ಚರಂಡಿಗೆ ಪಂಚಾಯಿತಿಗಳಲ್ಲಿ ಅಮೌಂಟ್ ಇಲ್ಲ, ಕೆಲಸ ಮಾಡ್ಸೋಕ್ಕಾಯ್ತಾ ಇಲ್ಲ. ಹಿಂಗಾಗಿ ಸರ್ಕಾರ ಏನು ನಡೆಸ್ತಾವ್ರೆ ಇವರು? ಹಂಗಾಗಿ ನಮಗೆ ಮೈತ್ರಿ ಅಭ್ಯರ್ಥಿಯಾಗಿ ಯೋಗೇಶ್ವರ್ ಕಣಕ್ಕಿಳಿದ್ರೆ ಆರಾಮಾಗಿ ಗೆಲ್ತಾರೆ.
ಯೋಗೇಶ್ ಅವ್ರಿಗೆ ಟಿಕೆಟ್ ಸಿಗೋದೇ ಡೌಟು ಅಂತೆಲ್ಲ ಹೇಳ್ತಿದಾರಪ್ಪ.
ಅದು ವರಿಷ್ಠರ ತೀರ್ಮಾನ, ಏನು ದೊಡ್ಡವ್ರೆ.
ಅಕಸ್ಮಾತ್ ಆಗಿ ಯೋಗೇಶ್ವರ್ ಅವ್ರನ್ನ ಬಿಟ್ಟು ಇನ್ಯಾರೋ ಅಭ್ಯರ್ಥಿ ಆದ್ರೆ ಕಾಂಗ್ರೆಸ್ಗೆ ಲಾಭ ಆಗುತ್ತಾ?
ಏನೇ ಆದರೂ ಈ channapatna ತಾಲೂಕಲ್ಲಿ ಕಾಂಗ್ರೆಸ್ಗೆ ಅಂತ ಮತದಾರರು ಓಟೇನಿಲ್ಲ, ಏನೋ ಒಂದು ಮೂವತ್ತೈದು ನಲ್ವತ್ತು ಸಾವಿರ ಓಟ್ ಇರಬೇಕು. ಹಂಗಾಗಿ ಈಗ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಏನು ಯೋಗೇಶ್ ಫಾಲೋವರ್ಸ್ಗಳು ಮತ್ತು ಜೆ ಡಿ ಎಸ್ ಏನು ಪಕ್ಷದ ಕಾರ್ಯಕರ್ತರಿದ್ದರು ಅವರು ಎಂಬತ್ತೈದು ತೊಂಬತ್ತು ಸಾವಿರ ಓಟ್ ಮತದಾರರಿದ್ದಾರೆ. ಹಾಗಾಗಿ ಇಬ್ಬರು ಸೇರ್ಕೊಂಡ್ರೆ ಆರಾಮಾಗೆ ಯಾವುದೇ ಅಭ್ಯರ್ಥಿಯವರು ಗೆಲ್ತಾರೆ.
ಅಕಸ್ಮಾತ್ ಆಗಿ ಯೋಗೇಶ್ವರ್ ಅವರಿಗೆ ಟಿಕೆಟ್ ಸಿಗದೆ ಬಂಡಾಯ ಅಭ್ಯರ್ಥಿಯಾಗಿ ನಿಂತು ಬಿಟ್ರೆ ಯಾರಿಗೆ ಲಾಭ ಆಗುತ್ತೆ ಯೋಗೇಶ್ವರ್ ಅವರು?
ಬಂಡಾಯ ಸ್ವತಂತ್ರವಾಗಿ ಸ್ವತಂತ್ರವಾಗಿ ನಿಂತಾಗ ಆಗ ಮೂರು ಪಕ್ಷಕ್ಕೆ ಬಂದ್ಬಿಡುತ್ತಾಗ ಕಾಂಗ್ರೆಸ್ಸು, ಜೆ ಡಿ ಎಸ್ಸು, ಸ್ವತಂತ್ರ ಅಭ್ಯರ್ಥಿ. ಇದರೊಳಗೆ ಜೆ ಡಿ ಎಸ್ ಮತದಾರರು ಜಾಸ್ತಿ ಇರ್ತಾರೆ, ಮ ಜೆ ಡಿ ಎಸ್ ಗೆಲ್ಲಕ್ಕೆ ಆರಾಮಾಯ್ತದೆ.
ಅಂದ್ರೆ ಆ, ಯೋಗೇಶ್ವರ್ ಅವರಿಗೆ ಒಂದು ಫಾಲೋವರ್ಸ್ ಇದ್ದಾರೆ ಸಿಕ್ಕಾಪಟ್ಟೆ. ಅಕಸ್ಮಾತ್ ಆಗಿ ಬಂಡಾಯ ಅಭ್ಯರ್ಥಿ ಬೇಡ, ನಾನು ಕಾಂಗ್ರೆಸ್ಗೆ ಹೋಗಿ ನಿಲ್ತೀನಿ ಅಂತಂದ್ರೆ ಜನ ಸಪೋರ್ಟ್ ಮಾಡ್ತಾರ ಅವ್ರಿಗೆ?
ಅದು ಮತದಾರರ ಮೇಲೆ ತೀರ್ಮಾನ, ಅದು ಮತದಾರರ ಮೇಲೆ ತೀರ್ಮಾನ. ನಾವೇನೀಗ ಏನು ಪಕ್ಷದಲ್ಲಿ ಏನು ಕಾರ್ಯಕರ್ತರ ಗುರುತಿಸ್ಕೊಂಡಿದ್ದಾವೋ ನಾವು ಆ ಪಕ್ಷಕ್ಕೆ ಮತದಾನ ಮಾಡೋದು. ಯಾವ್ದು ಎಲ್ಲೇ ಹೋಗಲಿ, ಯಾರೇ ಬರಲಿ, ಏನೇ ಬಿಡಲಿ, ಪಕ್ಷದ ಹೆಸರು ಹೇಳ್ಕೊಂಡು ಮತದಾನ ಮಾಡ್ತೀವಿ.
ಏನಾಗ್ಬೋದು ಸರ್ ಈ ಸರಿ channapatna by election? ಕಳೆದ ಬಾರಿ ಜೆ ಡಿ ಎಸ್ ಪಾಲಾಗಿತ್ತು channapatna, ಈ ಬಾರಿ ಯಾರಿಗೆ ಹೋಗ್ಬೋದು?
ಈ ಬಾರಿ ಕುಮಾರಣ್ಣ ಯಾರಿಗೆ ಹೇಳ್ತಾರೆ ಅವರು ಆಗ್ಬೋದು ಅಂತ,
ಕುಮಾರಸ್ವಾಮಿ ಯಾರು ಹೇಳ್ತಾರೋ ಅವ್ರಿಗೆ ಓಟು.
ಅವ್ರಿಗೆ ಓಟು.
ಈಗ ಅಕಸ್ಮಾತ್ ಆಗಿ ಡಿ ಕೆ ಶಿವಕುಮಾರ್ ಅವರು ಒಬ್ಬ ಪ್ರಬಲವಾದಂಥ ಅಭ್ಯರ್ಥಿಯನ್ನ ನಿಲ್ಲಿಸ್ಬಿಟ್ರೆ ಕಷ್ಟ ಆಗೋ ಆಗೋದಿಲ್ವಾ ಅಂತ?
ಸೊ ಕಷ್ಟ ಆದ್ರೂ ಈಗ ಇಲ್ಲಿ ಕುಮಾರಸ್ವಾಮಿ ಅವರೇ ತಾನೇ ಮೇಯ್ನು ಈ channapatna ಭಾಗದಲ್ಲಿ, ಅವ್ರ ತೀರ್ಮಾನ ಅಂತಿಮ ತೀರ್ಮಾನ ಅಲ್ವಾ ಅಂತ ನಮ್ಮ ಅಭಿಪ್ರಾಯ.
ಹೌದೌದು.
ಈಗ ಸಿ ಪಿ ಯೋಗೇಶ್ವರು ಮತ್ತೆ ಕುಮಾರಸ್ವಾಮಿ ಅವರು ರಾಜಕೀಯವಾಗಿ ಮೊದಲಿಂದಲೂ ಕೂಡ ಬದ್ಧ ವೈರಿಗಳು. ಈಗೇನೋ ಮೈತ್ರಿ ಮಾಡ್ಕೊಂಡಿದ್ದಾರೆ, ಒಂದಾಗಿದ್ದಾರೆ. ಭವಿಷ್ಯದ ಚಿಂತೆ ಮಾಡ್ಕೊಂಡ್ರೆ ಕುಮಾರಸ್ವಾಮಿ ಅವರು ಈ ಕ್ಷೇತ್ರನ ಬಿಟ್ಕೊಡೋದಕ್ಕೆ ರೆಡಿ ಇಲ್ಲ. ಅಕಸ್ಮಾತ್ ಆಗಿ ಬಿಟ್ಕೊಡದೆ ಹೋದ್ರೆ ಇಲ್ಲಿ ಏನಾಗಬಹುದು?
ಅಲ್ಲ, ಬಿಟ್ಕೊಡ್ದಾರೆ ಇಲ್ಲಿ ಜೆ ಡಿ ಎಸ್ ಕಾರ್ಯಕರ್ತರು ಕುಮಾರಸ್ವಾಮಿ ಪರ ಇದ್ದಾರೆ, ಅವರೇ ಆಗ್ಬೋದು.
ಸಿ ಪಿ ಯೋಗೇಶ್ವರ್ ಪ್ರತಿಷ್ಠಿತ ಅಭ್ಯರ್ಥಿ ಆಗಲ್ವಾ ಅಥವಾ ಪ್ರಬಲವಾದಂತ ಆಕಾಂಕ್ಷೆ ಇಲ್ವಾ ಇಲ್ಲಿ?
ಅದನ್ನು ಹೇಳೋಕ್ಕಾಗಲ್ಲ ಸರ್ ನಾವು. ಅವ್ರು ಯಾವ ಪಕ್ಷ ನಿಂತ್ಕೋತಾರೋ ಅಲ್ಲ ಇಲ್ಲೇ ನಿಂತ್ಕೋತಾರೋ ಅಂತ ನಾವೇನು ಹೇಳೋದು, ಅದ್ರ ದೊಡ್ಡ ಮಟ್ಟದಲ್ಲಿ ತಾನೇ ಆಗೋದು ಅದೆಲ್ಲ ಅಂತ ನನ್ನ ಅಭಿಪ್ರಾಯ.
ಡಿ ಕೆ ಶಿವಕುಮಾರ್ ಏನು ಎಫೆಕ್ಟ್ ಮಾಡಲ್ವಾ ಹಾಗಾದ್ರೆ?
ಇಲ್ಲೇನಾಗಲ್ಲ ಬಿಡಿ ಸರ್, ಅದು ವರ್ಕೌಟ್ ಆಗಲ್ಲ. ಇವಾಗ ಗ್ಯಾರಂಟಿ ಯೋಜನೆ ಕೊಟ್ಟು ಡೆವಲಪ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಏನೂ ಆಗಿಲ್ಲ, ಜೀರೋ ಆದದು ಬಿಡಿ. ಶೂನ್ಯ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಶೂನ್ಯ ಅದು ಬಿಡಿ. ಅದು ಅಲ್ಲದೆ ಇದು ಜೂನ್ ಜುಲೈ ಅಕ್ಕಿ ಇಲ್ಲ ಅಂತ ಹೇಳ್ತಾವ್ರಲ್ಲ ಸರ್, ಹ್ಞೂ ಇದಕ್ಕೆ ಅಕ್ಕಿ ಇಲ್ವಂತಲ್ಲ, ನೂರ ಎಪ್ಪತ್ನಾಲ್ಕು ದುಡ್ಡು ಇಲ್ವಲ್ಲ, ಹೆಂಗೆ ಹಾಕ್ತಾರೆ ಅಂತ ನನ್ನ ಅಭಿಪ್ರಾಯ.
ಫೈನಲಿ ಇಲ್ಲಿ ಕುಮಾರಸ್ವಾಮಿ ಅವರು ಏನು ಹೇಳ್ತಾರೆ ಅದನ್ನೇ ಅದೇ ಫಾಲೋ ಮಾಡ್ತೀರಾ?
ಕುಮಾರಸ್ವಾಮಿ ಅವರೇ ಫೈನಲ್.
ಏನಾಗ್ಬೋದು ನಿಮ್ಮ ಅನುಭವದಲ್ಲಿ? ಚನ್ನಪಟ್ಟಣದಲ್ಲಿ ಬಹಳಷ್ಟು ಎಲೆಕ್ಷನ್ಗಳನ್ನ ನೀವು ನೋಡಿರ್ತೀರಿ, ಬೈ ಎಲೆಕ್ಷನ್ಗಳನ್ನು ನೋಡಿರಬಹುದು. ಈ ಬೈ ಎಲೆಕ್ಷನ್ ಎಷ್ಟು ಫೈಟ್ ಇರಬಹುದು?
ಈ ಸಾರಿ ಪ್ರಬಲವಾಗಿ channapatna ನ ಕರ್ನಾಟಕ ರಾಜ್ಯದಲ್ಲಿ ನೋಡ್ತಾರೆ. ಆದರೆ ಕಾಂಗ್ರೆಸ್ ಸರ್ಕಾರ ಇರೋ ದೆಸೆಯಿಂದ ಕಾಂಗ್ರೆಸ್ಸೇ ಈ ಸಾರಿ ಗೆಲ್ಲುವ ಬಲವಾಗಿ ಗೆಲ್ಲುವ ವಿಶ್ವಾಸ ಇದೆ. ಮತ್ತು ಕೆಲಸ ಕಾರ್ಯಗಳಲ್ಲಿ ಈಗ ಜೆ ಡಿ ಎಸ್ ಅವರು ಆಲೇ ಆರು ವರ್ಷ ಆಯಿತು ಎಮ್ ಎಲ್ ಎ ಆಗಿ, ಅವರೇ ಎಮ್ ಎಲ್ ಎ ಇದ್ದರು, ಯಾವ ಕೆಲಸ ಕಾರ್ಯನೂ ಕೂಡ ಮಾಡಿಲ್ಲ. ಈಗ ಎಮ್ ಎಲ್ ಎ ಇಲ್ಲ ಅಂತೇಳಿ ಡಿ ಕೆ ಶಿವಕುಮಾರ್ ಬಂದವ್ರೆ. ಈಗ ಜನಸ್ಪಂದನ ಕಾರ್ಯಕ್ರಮ ಅಂತ ಮಾಡಿ ನಮ್ಮ ತಾಲೂಕಲ್ಲಿ ಪೂರ್ತಿ ಅದನ್ನ ಯಶಸ್ವಿಗೊಳಿಸವ್ರೆ, ಜನ ಅದಕ್ಕೆ ವ್ಯಕ್ತಪಡಿಸವ್ರೆ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ನಮಗೆ ಗೆಲುವಿಗೆ ಆತ್ಮವಿಶ್ವಾಸದಿಂದ ಕಾರಣ.
ಅಂದ್ರೆ ಕಾಂಗ್ರೆಸ್ ಗೆಲ್ಲುವ ಅಷ್ಟು ಈಸಿನೂ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಬಿಜೆಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಮಾಡ್ಕೊಂಡಿದ್ದಾರೆ. ಎರಡೂ ಪಕ್ಷಗಳ ವೋಟ್ ಬ್ಯಾಂಕ್ ಒಬ್ಬ ಅಭ್ಯರ್ಥಿಗೆ ಅಂದ್ರೆ ಮೈತ್ರಿ ಅಭ್ಯರ್ಥಿಗೆ ಹೋಗುತ್ತೆ. ಅಷ್ಟು ಈಸಿನಾ ಅಂತ?
ಹೌದು, ಈಸಿ ಇಲ್ಲ ಅಂತಂದರೂ ಕಷ್ಟಪಟ್ಟು ಕೆಲಸ ಮಾಡಿ ನಮ್ಮ ಸರ್ಕಾರ ಏನು ಕೆಲಸ ಮಾಡಿದೆ, ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಮತ್ತು ಗೃಹಜ್ಯೋತಿ ಇರ್ಬೋದು, ಅದೆಲ್ಲ ಮನವರಿಕೆ ಮಾಡಿಕೊಡ್ಬೇಕು ಜನಗಳಿಗೆ. ಎಲ್ಲ ಕೂಡ ಅದನ್ನು ಮನವರಿಕೆ ಮಾಡಿಕೊಟ್ಟಾಗ ಆತ್ಮವಿಶ್ವಾಸಕ್ಕೆ ನಾವು ತಗೊಂಡಾಗ ಹೆಚ್ಚು ಮತಗಳು ಬೀಳು ಬಿದ್ದು ನಾವು ಗೆಲ್ಲುವ ಆತ್ಮವಿಶ್ವಾಸ ಬಂತು.
ಈಗ ಸಿ ಪಿ ಯೋಗೇಶ್ವರ್ ಇದ್ದಾರೆ, ಪ್ರಬಲವಾದಂಥ ಆಕಾಂಕ್ಷಿ. ಸಿ ಪಿ ಯೋಗೇಶ್ವರ್ ನಿಂತಿದ್ದೆ ಆದ್ರೆ ಕಾಂಗ್ರೆಸ್ಗೆ ಯಾವ ಓಟು ಹೋಗಲ್ಲ ಅಂತೆಲ್ಲ ಮಾತುಕತೆ ಆಗ್ತಿದೆ.
ಸಿ ಪಿ ಯೋಗೇಶ್ವರ್ ಅವರು ಅವರು ಪ್ರಬಲವಾದ ವ್ಯಕ್ತಿ ಇಲ್ಲ ಅಂತಲ್ಲ, ಅವರು ವ್ಯಕ್ತಿತ್ವ ಇದೆ ಇಲ್ಲ ಅಂತಲ್ಲ. ಆದರೆ ಈಗ ಜನ ಯಾವ ರೀತಿ ನಡವಳಿಕೆ ನಡೀತಾ ಇದೆ ಗೊತ್ತಿದೆಯಲ್ಲ ನಿಮಗೆ. ಈಗ ನೀವು ನ್ಯೂಸ್ನವ್ರು ಬಂದಿದ್ದೀರಾ, ಯಾವ ರೀತಿ ಏನು ಕೇಳ್ತಾ ಇದ್ದೀರಿ ಅಂತ ಗೊತ್ತಿಲ್ವಾ? ಈಗ ಎಲ್ಲ ಕಡೆ ನ್ಯೂಸ್ ಏನಾಗಿದೆ ಅಂತಂದರೆ, ಇಲ್ಲೇ ಒಳದ ಕನ್ನಡಿ ಆ ಥರ ಆಗಿದೆ. ಹಂಗಾಗಿ ಇದೆಲ್ಲ ಒಂದೊಂದು ಒಂದೊಂದು ಚೇಂಜ್ ಆಯ್ತಾ ಇರ್ತದೆ ಕಾಲಕ್ಕೆ ತಕ್ಕಂತೆ.
ಒಟ್ನಲ್ಲಿ ಈ ಬಾರಿ ಬೈ ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ.
ಹೌದು, ಕಾಂಗ್ರೆಸ್ ಗೆಲ್ತದೆ, ಹಂಡ್ರೆಡ್ ಪರ್ಸೆಂಟ್ ಗೆಲ್ತದೆ.
ಕಾಂಗ್ರೆಸ್ ಇಂದ ಯಾರು ಅಭ್ಯರ್ಥಿ ಆಗ್ಬೇಕು?
ಕಾಂಗ್ರೆಸ್ಸಿಂದ ನಮ್ಮ ವರಿಷ್ಠರಿದ್ದಾರೆ, ಅವರು ಇನ್ನೂ ತೀರ್ಮಾನ ತಗೊಂಡಿಲ್ಲ.
ರಮ್ಯಾ ಅವ್ರ ಹೆಸರು ಕೇಳಿ ಬರ್ತಿದೆ.
ಇಲ್ಲ, ಯಾವ ರಮ್ಯನೂ ಇಲ್ಲ, ಇಲ್ಲ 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 ರಮ್ಯ ಇಲ್ಲ.
ಸೊ ಡಿ ಕೆ ಸುರೇಶ್ ಅವ್ರ ಹೆಸರು ಕೇಳಿ ಬಂತು, ಅವರು ನಿಲ್ಲಲ್ಲ ಅಂತ ಅಂದ್ರು.
ಇಲ್ಲ ಇಲ್ಲ, ಡಿ ಕೆ ಶಿವಕುಮಾರನು ಇರಲ್ಲ.
ಡಿ ಕೆ ಸುರೇಶ್
ಇಲ್ಲ, ಇನ್ನು ಕ್ರಮ ತಗೊಳ್ತಾರೆ ಅವರು. ಏನಿದೆ ಅದು ಮಾತಾಡಿ, ಅದು ಮೇಲ್ಮಟ್ಟದಲ್ಲಿ ಮಾತಾಡಿ, ಅದು ಹೈಕಮಾಂಡ್ ಏನು.
ನಿಮ್ಮ ಆಸೆ ಏನು? ಯಾರು ನಿಲ್ಬಹುದು, ಯಾರು ನಿಲ್ಬೇಕು?
ಯಾರೇ ನಿಂತರೂ ನಾವು ಕಾಂಗ್ರೆಸ್ ಪರವಾಗಿ ಓಡಾಡ್ತೀವಿ, ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ತೀವಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.